ಮಹಾತ್ಮ ಗಾಂಧೀಜಿಯವರು ಜಗಜ್ಯೋತಿ ಮಹಾತ್ಮ ಬಸವೇಶ್ವರರ ಕುರಿತು ಬಸವಣ್ಣನವರು ಸಿದ್ಧಾಂತವನ್ನು ಎಂಟು ನೂರು ಒಂಬತ್ತು ವರ್ಷಗಳ ಹಿಂದೆ ಹೇಳಿದ ಸಿದ್ಧಾಂತ ನಾನು ಪೂರ್ಣ ಪ್ರಮಾಣದಲ್ಲಿ ಅಳವಡಿಸಿಕೊಳ್ಳೋಕ್ಕೆ ಆಗಲಿಲ್ಲ. ನಾನು ಅದರಲ್ಲಿ ಸ್ವಲ್ಪ ಮಾತ್ರ ಅಳವಡಿಸಿಕೊಳ್ಳೋಕ್ಕೆ ಸಾಧ್ಯವಾಗಿದೆ, ಸ್ವಲ್ಪ ಮಾತ್ರ ಅಳವಡಿಸಿಕೊಂಡಿದ್ದೀನಿ. ಇನ್ನು ನಾನು ಅವುಗಳನ್ನು ಅಳವಡಿಸಿಕೊಳ್ಳೋಕ್ಕೆ ಪ್ರಯತ್ನ ಮಾಡ್ತಾಯಿದ್ದೀನಿ. I am a seeker of all the aspects ಅಂತ ಹೇಳಿದ್ದಾರೆ. ಮಹಾತ್ಮ ಗಾಂಧೀಜಿಯವರೇ ಬಸವಣ್ಣನವರ ಕುರಿತು ಈ ಮಾತುಗಳನ್ನು ಹೇಳಬೇಕಾದರೆ ಮಹಾತ್ಮ ಬಸವಣ್ಣನವರ ಮಹಾತ್ಮೆಯ ವ್ಯಕ್ತಿತ್ವದ ಅರಿವಿನ ವೇದ್ಯವಾಗ್ತದಂತ ಹೇಳಿದರೆ ತಪ್ಪಾಗಲಿಕ್ಕಿಲ್ಲ. ಬಂಧುಗಳೇ, ಜಗತ್ತಿನಲ್ಲಿ ನಾವು ಸಾಮಾಜಿಕ ವಿಜ್ಞಾನಿ, ರಾಜನೀತಿಜ್ಞ, ಸಾಹಿತಿ, ಫಿಲಾಸಫರ್, ಹೀಗೆ ಹತ್ತು ಹಲವಾರು ವಿಜ್ಞಾನಿಗಳನ್ನು ನೋಡ್ಬೋದು. ಆದರೆ ಜಗತ್ತಿನ ಎಲ್ಲ ವಿಜ್ಞಾನಿಗಳು ಒಬ್ಬರಲ್ಲಿಯೇ ಸಂಗಮವಾಗಿರುವ ಯಾವುದಾದರೂ ಒಬ್ಬ ವ್ಯಕ್ತಿ ಇದ್ದರೆ ಅದು ಈ ನಾಡಿನ ಜಗಜ್ಯೋತಿ ಮಹಾತ್ಮ ಬಸವೇಶ್ವರ. ಬಸವೇಶ್ವರ ಜಗತ್ತಿನ ಎಲ್ಲ ವಿಜ್ಞಾನಗಳ ಜ್ಞಾನದ ಸಂಗಮವಾಗಿದ್ದರು ಅಂತ ಹೇಳಿದರೆ ತಪ್ಪಾಗಲಿಕ್ಕಿಲ್ಲ. ಅಂಥ ಮಹಾತ್ಮ ಬಸವಣ್ಣನವರು ಈ ನಾಡಿನಲ್ಲಿ ತಮ್ಮದೇ ಆದ ಚಳುವಳಿ ಮುಖಾಂತರ ಈ ಮನುಕುಲಕ್ಕೆ, ವಿಶ್ವಕ್ಕೆ ಹಲವಾರು ಕೊಡುಗೆಗಳನ್ನು ಕೊಟ್ಟಿದ್ದರು. ಅವುಗಳಲ್ಲಿ ಪ್ರಮುಖವಾಗಿ ಕಾಯಕ ಮತ್ತು ದಾಸೋಹ ಸಿದ್ಧಾಂತಗಳು ವಿಶ್ವದಲ್ಲಿ ಯಾವುದೇ ಸಾಹಿತ್ಯ ಮತ್ತು ಯಾವುದೇ ಒಂದು ಧರ್ಮದಲ್ಲಿ ಬಸವತತ್ವದಲ್ಲಿ ಈ ಕಲ್ಪನೆಗಳು ಬರುವ ಮುಂಚೆ ಅಸ್ತಿತ್ವದಲ್ಲಿ ಇರಲಿಲ್ಲ ಅಂತ ಹೇಳಿದರೆ ತಪ್ಪಾಗಲಿಕ್ಕಿಲ್ಲ. ಹೀಗಾಗಿ ಈ ಇಡೀ ವಿಶ್ವಕ್ಕೆ ಈ ಬಸವತತ್ವ ನೀಡಿರುವ ಅದ್ಭುತ ಕಾಣಿಕೆಗಳಲ್ಲಿ ಈ ಕಾಯಕ ಮತ್ತು ದಾಸೋಹ. ಬಂಧುಗಳೇ, ಬಸವಾದಿ ಶರಣ ಶರಣಿಯರಿಗೆ ಕಾಯಕ ನಾವು ನೀವೆಲ್ಲರೂ ತಿಳಿದುಕೊಂಡ ಹಾಗೆ ಕೇವಲ ಒಂದು ಸಾಮಾನ್ಯ ಕೆಲಸವಾಗಿರಲಿಲ್ಲ. ಅವರಿಗೆ ಕಾಯಕವೇ ಕೈಲಾಸವಾಗಿತ್ತು. ಕಾಯಕ ತತ್ವ, ನಿಷ್ಠೆ, ಶ್ರದ್ಧೆಯಿಂದ ಮಾಡಿಕೊಂಡು ಕಾಯಕದಲ್ಲಿಯೇ ದೇವರನ್ನು ಕಂಡುಕೊಳ್ಳುವಂತಹ ಕಾಯಕ ಸಿದ್ಧಾಂತ ಶರಣರದಾಗಿತ್ತು. ಸಿದ್ದೇಶ್ವರ ಸ್ವಾಮಿಗಳು ಒಂದು ಸಣ್ಣ ಕಥೆಯ ದೃಷ್ಟಾಂತರ ಮುಖಾಂತರ ಹೇಳುವುದಾದರೆ, ಒಂದು ಊರಿನಲ್ಲಿ ಒಬ್ಬರು ದಿನಾಲೂ ನಾವು ಹೇಗೆ ವಾಯುವಿಹಾರಕ್ಕೆ ಹೋಗ್ತೀವಿ ಹಾಗೆ ಹೋಗ್ತಿರ್ತಾರೆ. ಹಾಗೆ ಹೋಗಬೇಕಾದ್ರೆ ಅಲ್ಲಿ ಹಲವಾರು ಹೂವಿನ ಗಿಡಗಳು ಇರುತ್ತೆ. ಅವರು ದಿನಾಲೂ ಆ ಹೂವಿನ ಗಿಡಗಳನ್ನು ನೋಡಿಕೊಂಡು ಹೋಗ್ತಿರ್ತಾರೆ, ಬರ್ತಿರ್ತಾರೆ. ಒಂದು ದಿನ ಹೀಗೆ ಹೇಗೆ ಮಳೆ ಗಾಳಿ ಬರ್ತಾ ಇದೆ ಹಾಗೆ ಮಳೆ ಮತ್ತು ಗಾಳಿ ಬರ್ತಾ ಇತ್ತು. ಆ ವಾಯುವಿಹಾರಕ್ಕೆ ಹೋದ ಮನುಷ್ಯ ಆ ಗಿಡದ ಹತ್ತಿರ ಬಂದು ನಿಂತು ನೋಡಿದಾಗ ಅಲ್ಲಿ ಹೂವು ಆ ಗಿಡದಲ್ಲಿ ಅರಳುತ್ತಿರುತ್ತೆ. ಇನ್ನೇನು ಆ ಗಾಳಿಗೆ ಮಳೆಗೆ ಹೂವು ಕೆಳಗೆ ಬೀಳುತ್ತಲ್ಲಪ್ಪ ಅಂತ ಹೇಳಿ ಆ ಹೂವಿಗೆ ಒಂದು ಮಾತು ಕೇಳ್ತಾರೆ, ಹೂವು ನೀನು ಯಾಕೆ ಇಷ್ಟು ಶ್ರಮ ಪಡ್ತಿದ್ದೀಯಾ, ಇನ್ನು ಕೆಲವೇ ಕೆಲವು ಕ್ಷಣಗಳಲ್ಲಿ ನೀನು ಕೆಳಗೆ ಬಿದ್ದು ಹೋಗ್ಬೋದು. ಆವಾಗ ಆ ಮನುಷ್ಯನಿಗೆ ಹೂವು ಹೇಳುತ್ತೆ, ಶರಣರೇ, ನಾನು ನನ್ನ ಕಾಯಕ ಮಾಡ್ತಾ ಇದ್ದೀನಿ. ನನ್ನ ಕಾಯಕ ಏನೆಂದರೆ ನಾನು ಅರಳಿ ದೇವರ ಪಾದಕ್ಕೆ ರೆಡಿ ಆಗುವಂಥದ್ದು ಮಾತ್ರ ನನ್ನ ಕಾಯಕ. ಸುಮ್ಮನೆ ವ್ಯರ್ಥ ಸಮಯ ಹಾಳು ಮಾಡಿ ನಾನು ಅರಳಿ ನನ್ನ ಕಾಯಕ ಮುಗಿಸ್ಬೇಕಾಗಿದೆ ಅಂತ ಹೇಳ್ತಾ ಇದೆ ಹೂವು. ಹಾಗೆ ಅಂಥ ಒಂದು ಶ್ರದ್ಧೆ, ನಿಷ್ಠೆ, ಭಕ್ತಿಯವಾದ ಕಾಯಕ ಶರಣರದಾಗಿತ್ತು. ಅವ್ರಿಗೆ ಕಾಯಕ ಅಂತ ಹೇಳಿದರೆ ಒಂದು ಧರ್ಮ, ದೇವರನ್ನು ಕಂಡುಕೊಳ್ಳುವ ಒಂದು ಮಾರ್ಗವಾಗಿತ್ತು. ಬಂಧುಗಳೇ, ಈ ಒಂದು ಕಾಯಕ ನಾವು ಕೂಡ ಆ ರೀತಿ ಮಾಡಿದ್ದೇ ಆದರೆ ಬಹುಶಃ ನಾವು ಕಾಯಕದಲ್ಲಿ ಕೈಲಾಸವನ್ನು ಕಾಣಬಹುದಾಗಿದೆ. ಮತ್ತು ಆ ದಾಸೋಹ ಶರಣರ ಕಾಯಕದ ಪ್ರತಿರೂಪವಾಗಿ ಬಂದಂಥದ್ದು. ಶರಣರ ಕಾಯಕದಲ್ಲಿ ನಮಗೆ ಎಷ್ಟು ಬೇಕು ಅಷ್ಟನ್ನೇ ಮಾತ್ರ ಸಂಪಾದನೆ ಮಾಡಬೇಕು ಎಂಬ ಒಂದು ಸಿದ್ಧಾಂತ, ನಾಳೆ ನಾಡಿದ್ದು ಎಂಬ ಒಂದು ಸಿದ್ಧಾಂತ ಇರಲಿಲ್ಲ. ಆದರೆ ಅಷ್ಟಕ್ಕೂ ಕೂಡ ನಮಗೆ ಅವಶ್ಯಕ್ಕಿಂತ ಜಾಸ್ತಿ ಬಂದಿದ್ದೇ ಆದರೆ ಅದನ್ನು ನಾವು ದಾಸೋಹ ರೂಪದಲ್ಲಿ ಸಮಾಜಕ್ಕೆ ಕೊಡಬೇಕು ಎಂಬ ಒಂದು ಸಿದ್ಧಾಂತ. ಈ ದಾಸೋಹ ಕಾಯಕ ನಾವು ತತ್ವನಿಷ್ಠೆಯಿಂದ ಮಾಡಿ ಬಂದದ್ದನ್ನು ನಮಗಾಗಿ ಅಲ್ಲದೆ ಪರರಿಗಾಗಿಯೂ ಮಾಡತಕ್ಕಂಥ ಒಂದು ದಾಸೋಹ ವ್ಯವಸ್ಥೆ. ನಾನು ಮೊದಲೇ ಹೇಳಿದ ಹಾಗೆ ಬಸವಾದಿ ಶರಣರು ಈ ಒಂದು ಸಿದ್ಧಾಂತ ಕೊಡೋಕ್ಕಿಂತ ಮುಂಚೆ ವಿಶ್ವದಲ್ಲಿ ದಾಸೋಹ ಎಂಬ ಪರಿಕಲ್ಪನೆ ಇರಲಿಲ್ಲ ಅಂತ ಹೇಳಿದರೆ ತಪ್ಪಾಗಲಿಕ್ಕಿಲ್ಲ.
ಈ ಒಂದು ನಾಳೆ ನಾಡಿದ್ದು ಎಂಬ ಪ್ರಶ್ನೆಯಲ್ಲಿ ನಾವು ನೈಸರ್ಗಿಕವಾಗಿಯೂ ಕೂಡ ನೋಡಿದಾಗ ಯಾವುದೇ ಪ್ರಾಣಿ ಪಕ್ಷಿ ನಾವು ಎಲ್ಲರಿಗಿಂತ ಮನುಷ್ಯ ಶ್ರೇಷ್ಠ ಜೀವಿ ಅಂತ ನಾನು ಭಾವಿಸಿದ್ದೀವಿ. ಆದರೆ ನಮ್ಮ ಸುತ್ತಮುತ್ತಲು ಇರ್ತಕ್ಕಂಥ ಪ್ರಾಣಿ ಪಕ್ಷಿಗಳು ನೋಡಿ ಅವಕ್ಕೆ ಅವತ್ತಿನ ದಿವಸ ಎಷ್ಟು ಬೇಕು ಅಷ್ಟೇ ಮಾತ್ರ ತೊಗೊಳ್ತವೆ, ನಾಳೆಗೆ ಆಗಿ ಅಂತ ಯಾವುದು ಕೂಡಿ ಹಾಕೋದಿಲ್ಲ. ಸರ್ವರಲ್ಲಿ ಶ್ರೇಷ್ಠ ಎಂಬ ಜೀವಿ ಮನುಷ್ಯನಾದವನು ಮಾತ್ರ ಇವತ್ತಿಗೂ ಅಲ್ಲ, ನಾಳೆಗೂ ಅಲ್ಲ, ಮುಂದಿನ ಶತಮಾನಗಳಲ್ಲಿ ತಮ್ಮ ಮರಿ ಮೊಮ್ಮಕ್ಕಳಿಗೂ ಆಗುವಷ್ಟು ಕೂಡಿ ಹಾಕುವ ಒಂದು ಕಾಯಕ ನಮ್ಮದಾಗಿದೆ, ನಮ್ಮದು ದಾಸೋಹ ಆಗಿದೆ. ಸೊ ಹೀಗಾಗಿ ಈ ಒಂದು ನೈಸರ್ಗಿಕವಾಗಿ ಇರ್ತಕ್ಕಂಥ ಪರಿಸರದಲ್ಲಿಯೂ ಕೂಡ ನೋಡಿದ್ದೇ ಆದರೆ, ಆ ದಾಸೋಹ ನಾವು ಕೂಡ ಅಳವಡಿಸ್ಕೊಂಡಿದ್ದೇ ಆದರೆ, ಬಹುಶಃ ಇಲ್ಲಿ ಇಂದು ವಿಶ್ವದಲ್ಲಿ ವಿಶ್ವಸಂಸ್ಥೆ ಎಂಬ ಒಂದು ಸಂಸ್ಥೆ ಇದೆ. ಅದು ಜಗತ್ತಿನಾದ್ಯಂತ ಶಾಂತಿ ಪ್ರತಿಷ್ಠಾಪನೆಗಾಗಿ ಪ್ರಯತ್ನಿಸ್ತಿರ್ತದೆ. ಜಗತ್ತಿನಲ್ಲಿರ್ತಕ್ಕಂಥ ಎಲ್ಲ ಸರ್ವ ಜನಾಂಗವು ಸುಖಿಯಾಗಬೇಕೆಂಬ ಒಂದು ಬಯಕೆ. ಬಹುಶಃ ಕಾಯಕ ಮತ್ತು ದಾಸೋಹ ಎರಡು ಸಿದ್ಧಾಂತಗಳನ್ನು ನಾವು ಅಳವಡಿಸಿಕೊಂಡಿದ್ದೇ ಆದರೆ ವಿಶ್ವದಲ್ಲಿ ಯಾವುದೇ ವಿಶ್ವಸಂಸ್ಥೆ ಇರಬೇಕಾಗಿಲ್ಲ ಎಂಬ ಒಂದು ನನ್ನ ನಂಬಿಕೆ. ಆತ್ಮೀಯ ಬಂಧುಗಳೇ, ಹನ್ನೆರಡನೇ ಶತಮಾನದಲ್ಲಿ ಬಸವಾದಿ ಶರಣರು ಈ ಒಂದು ಜಡ್ಡುಗಟ್ಟಿದ ಸಮಾಜದ ವಿರುದ್ಧ ಹೋರಾಡಿದರೆ, ಇಪ್ಪತ್ತು ಇಪ್ಪತ್ತೊಂದನೆಯ ಶತಮಾನದಲ್ಲಿ ಮಹಾತ್ಮ ಗಾಂಧೀಜಿಯವರು ಕೂಡ ಸಮಾಜದ ಶುದ್ಧೀಕರಣಕ್ಕಾಗಿ ಅಲ್ಲದೆ ಬ್ರಿಟಿಷರ ವಿರುದ್ಧ ಹೋರಾಡಿ ಭಾರತಕ್ಕೆ ಸ್ವಾತಂತ್ರ್ಯ ತಂದುಕೊಟ್ಟಿರುವ ಇತಿಹಾಸ ತಮ್ಮೆಲ್ಲರಿಗೂ ತಿಳಿದಂಥ ವಿಷಯ. ಮಹಾತ್ಮ ಗಾಂಧೀಜಿಯವರು, ಮೋಹನ್ ದಾಸ್ ಕರಮ್ಚಂದ್ ಗಾಂಧೀಜಿ ಅವರು ಮಹಾತ್ಮ ಗಾಂಧೀಜಿ ಆಗಿರುವುದು ಅವರ ಕಾಯಕದಿಂದ. ಅವರ ಕಾಯಕವನ್ನೇ ಅವರಿಗೆ ಈ ದೇಶದ ವಿಶ್ವದ ಮಹಾತ್ಮ ಮಹಾಪುರುಷನಾಗಿ ಮಾಡಿತು. ಅವರು ಈ ವಿಶ್ವ ಕಂಡ ಕೆಲವೇ ಕೆಲವು ಶ್ರೇಷ್ಠರಲ್ಲಿ ಒಬ್ಬರಾಗಿರುವುದು ಈ ನಾಡಿನ, ಈ ದೇಶದ ಹೆಮ್ಮೆ. ಇಂದು ವಿಶ್ವದಾದ್ಯಂತ ಕೆಲವೇ ಕೆಲವು ವ್ಯಕ್ತಿಗಳ ಮಹಾನುಭಾವರ ಈ ಪುತ್ಥಳಿಗಳು ಇವೆ. ಅವುಗಳಲ್ಲಿ ಮಹಾತ್ಮ ಗಾಂಧೀಜಿ ಕೂಡ ಒಬ್ಬರು. ಇದರಿಂದ ಅವರ ವ್ಯಕ್ತಿತ್ವ ನಮ್ಮೆಲ್ಲರಿಗೂ ಎಷ್ಟು ಇತ್ತು ಎಂಬುವ ಅರಿವು ನಮ್ಮೆಲ್ಲರಿಗೂ ಆಗ್ತದೆ. ಮಹಾತ್ಮ ಗಾಂಧೀಜಿ ತಮ್ಮ ಒಂದು ಚಳುವಳಿಯಲ್ಲಿ ಮುಖ್ಯವಾಗಿ ಅಹಿಂಸಾ ಮತ್ತು ಸತ್ಯಾಗ್ರಹ ಎರಡು ತತ್ವಗಳನ್ನು ಅಳವಡಿಸಿಕೊಂಡು ಇಡೀ ಬ್ರಿಟಿಷರ ವಿರುದ್ಧ ಹೋರಾಡುವಲ್ಲಿ ಉಳಿದ ಸ್ವಾತಂತ್ರ್ಯ ಹೋರಾಟಗಾರರಿಗೆ ಸ್ಫೂರ್ತಿಯ ಕೇಂದ್ರವಾಗಿದ್ದರು. ಅವರ ಒಂದು ಸ್ಫೂರ್ತಿಯ ಕೇಂದ್ರದಿಂದ ಕೊನೆಗೆ ನಮಗೆ ಸ್ವಾತಂತ್ರ್ಯವೂ ಸಿಕ್ತು. ಆತ್ಮೀಯ ಬಂಧುಗಳೇ, ನಾವು ಏನನ್ನಾದರೂ ಹೇಳಬೇಕಾದ್ರೆ ನಾವು ಪಾಲನೆ ಮಾಡಬೇಕಾಗುತ್ತೆ. ಆವಾಗ ಅವನು ಖುಷಿ ಆಗ್ತಾನೆ, ಗಾಂಧೀಜಿನೂ ಖುಷಿ ಆಗ್ತಾನೆ. ಯಾಕೆಂದರೆ ನೀವು ಸಮುದ್ರದಲ್ಲಿ ಹೋಗಿ ಒಂದು ಸಲ ನೋಡಿ, ಸುತ್ತಲೂ ಏನೂ ಕಾಣೋದಿಲ್ಲ. ಅದರಲ್ಲಿ ನೀವು ಬೈನಾಕ್ಯುಲರ್ ಇಟ್ಟರೂ ಕೂಡ ಅದೇ ಕಾಣಿಸ್ತದೆ, ಇರಲಿಲ್ಲ ಅಂದ್ರೂ ಅಷ್ಟೇ ಕಾಣಿಸುತ್ತೆ ಅದು. ಸೊ ಹಾಗೆ ಇನ್ನೊಂದು ಸಲ ಗಾಂಧೀಜಿಯವರಿಗೆ ಅದೇ ಫ್ರೆಂಡು ಅವನು ಜೈಲಿನಿಂದ ಹೊರಬೇಕು ಬರಬೇಕಾದ್ರೆ ಒಂದು ಕಾರ್ ತೊಗೊಂಡು ಬಂದಿರ್ತಾನೆ. ಆವಾಗ ಗಾಂಧೀಜಿ ಅದು ಕಾರ್ನಲ್ಲಿ ಕೂತ್ಕೊಂಡು ಹೋಗೋಣ ಅಂತ ಹೇಳಿದರೆ, ನೋಡಿ ಇಂದಿನ ಒಂದು ವ್ಯವಸ್ಥೆಯಲ್ಲಿ ಜನರು ಊಟಕ್ಕಾಗಿ ಏನು ಬಡ್ದಾಡ್ತಾ ಇದ್ದಾರೆ, ಆ ಹಸಿವಿನನ್ನು ನೀಗಿಸುವ ಅವಶ್ಯಕತೆ ಇದೆ ಹೊರತಾಗಿ ನಾವು ಕಾರ್ನಲ್ಲಿ ಕುಂತ್ಕೊಂಡು ಹೋಗುವ ಅವಶ್ಯಕತೆ ಇಲ್ಲ. ಕಾರು ಯಾರು ಮ್ಯಾನುಫ್ಯಾಕ್ಚರ್ ಮಾಡಿದ್ದಾರೆ ಅವರಿಗೆ ಕೊಟ್ಬಿಡಿ ಅಂತ ಹೇಳ್ತಾರೆ ಅವರು. ಸೊ ಈ ಕಾಯಕ ಮತ್ತು ದಾಸೋಹ ಸಿದ್ಧಾಂತದ ಒಂದು ಕಾನ್ಸೆಪ್ಟ್ಗಳು ಮಹಾತ್ಮ ಗಾಂಧೀಜಿಯವರಲ್ಲಿಯೂ ಕೂಡ ನಾವು ಬಹಳಷ್ಟು ನೋಡ್ಬೋದು. ಆತ್ಮೀಯ ಬಂಧುಗಳೇ, ಈ ಒಂದು ಬಸವ ತತ್ವವಾಗಲಿ ಅಥವಾ ಗಾಂಧಿಯಿಸಮ್ ಆಗಲಿ ಎಲ್ಲವೂ ಪ್ರಾಮಾಣಿಕವಾಗಿ ಪ್ರಯತ್ನ ಪಟ್ಟಿರುವುದು ವಿಶೇಷವಾಗಿ ಈ ಸಮಾಜದ ವೆಲ್ಫೇರ್ ಸಲುವಾಗಿ, ಸಮಾಜದಲ್ಲಿರ್ತಕ್ಕಂಥ ಅನ್ಟಚಬಿಲಿಟಿ ತೆಗೆದು ಹಾಕಲಿಕ್ಕೆ, ಸಮಾಜದಲ್ಲಿ ಇರ್ತಕ್ಕಂಥ ಮೇಲು ಮತ್ತು ಕೀಳು ಎಂಬ ಭಾವನೆ ಕಿತ್ತೊಗಿಲಿಕ್ಕೆ, ಸಮಾಜದಲ್ಲಿರ್ತಕ್ಕಂಥ ಪುರುಷ ಮತ್ತು ಸ್ತ್ರೀ ಎಂಬ ಭಿನ್ನಾಭಿಪ್ರಾಯವನ್ನು ಕಿತ್ತು ಒಗೆಯಲಿಕ್ಕೆ, ಒಟ್ಟಿನಲ್ಲಿ ಇವೆಲ್ಲವನ್ನು ತೆಗೆದು ಸಮಾಜವನ್ನು ರಾಮರಾಜ್ಯ, ಡೆಮೊಕ್ರೆಟಿಕ್ ರಾಜ್ಯ ಮಾಡಬೇಕೆಂಬ ಒಂದು ಕಲ್ಪನೆ ಇವುಗಳಲ್ಲಿ ನಾವು ಕಾಣ್ಬೋದಾಗಿದೆ. ಇವೆಲ್ಲವುಗಳಿಗೂ ಅತಿ ಮುಖ್ಯವಾದದ್ದು ಏನಾಗಿತ್ತು ಅಂತ ಹೇಳಿದರೆ ಅವರ ಒಂದು ಸಿಂಪಲ್ ಲಿವಿಂಗ್ ಮತ್ತು ಹೈ ಥಿಂಕಿಂಗ್. ಬಹುಶಃ ಬಸವಾದಿ ಶರಣರಷ್ಟು ಸರಳವಾಗಿ ಈ ಭೂಮಿಯ ಮೇಲೆ ಹಿಂದೆಂದಿಗೂ ಇರಲಿಲ್ಲ, ಮುಂದೆನೂ ಯಾರೂ ಬರಲ್ಲ ಅಂತ ಹೇಳಿದರೆ ತಪ್ಪಾಗಲಿಕ್ಕಿಲ್ಲ. ಅಷ್ಟೊಂದು ಸರಳತೆಯ ಸಾಮರಸ್ಯದ ಜೀವನ ಬಸವಾದಿ ಶರಣರದಾಗಿತ್ತು. ಇಂದು ನಾವು ಆ ಬಸವಾದಿ ಶರಣರಾಗಿರಬಹುದು ಅಥವಾ ಗಾಂಧಿಯಿಸಮ್ ಆಗಿರಬಹುದು, ಇವು ವೆಲ್ಫೇರ್ ಆಫ್ the society, ಸಮಾಜದಲ್ಲಿರ್ತಕ್ಕಂಥ ಪಿಡುಗುಗಳನ್ನು ತೆಗೆದು ಹಾಕಲಿಕ್ಕೆ ಮಾಡ್ತಕ್ಕಂಥ ಒಂದು ಕಲ್ಪನೆ ಪ್ರಜಾಪ್ರಭುತ್ವ. ಈ ಪ್ರಜಾಪ್ರಭುತ್ವದಲ್ಲಿ ಎಲ್ಲರಿಗೂ ಸಮಾನತೆ ಇರಬೇಕು, ಎಲ್ಲರಿಗೂ ಲಿಬರ್ಟಿ ಇರಬೇಕು, ಅನ್ಟಚಬಿಲಿಟಿ ಎಂಬ ಕಾನ್ಸೆಪ್ಟ್ ಇರಬಾರ್ದು, ಎಲ್ಲವೂ ಈ ನೈಸರ್ಗಿಕ ಪ್ರಕ್ರಿಯೆ ಅನುಗುಣವಾಗಿ ಹೋಗಬೇಕೆಂಬ ಒಂದು ಸಂತೋಷಕರ ಸ್ವಾರಸ್ಯಕರ ಜೀವನ ಇರಬೇಕೆಂಬ ಧ್ಯೇಯ ಉದ್ದೇಶ ಹೊಂದಿದಂಥದ್ದಾಗಿತ್ತು. ಬಂಧುಗಳೇ, ಅಂತಹ ಒಂದು ಮಾಡುವ ಸಂದರ್ಭದಲ್ಲಿ ಅವರು ಮಾಡಿದಾಗ ಅವರು ಮಾಡಿದರೆ ಮಾತ್ರ ಅದು ಮತ್ತೊಬ್ಬರಿಗೆ ಮಾಡಲಿಕ್ಕೆ ಸಾಧ್ಯ ಇದೆ. ಅದಕ್ಕೆ ಗಾಂಧೀಜಿಯವರು ಒಂದು ಕಡೆ ಹೇಳ್ತಾರೆ, ನೀವೇನಾದರೂ ಬದಲಾವಣೆ ನೋಡಬೇಕಾಯಿತು ಅಂತ ಹೇಳಿದರೆ, to quote, you must be the change you wish to see in the world. ಜಗತ್ತಿನಲ್ಲಿ ನೀವು ಏನಾದರೂ ಬದಲಾವಣೆ ನೋಡಬೇಕು ಅಂತ ಹೇಳಿದರೆ ಅದು ಮೊದಲು ನಿನ್ನಲ್ಲಿ ನೀನು ನೋಡು, ಅಂದಾಗ ನಿನಗೆ ಜಗತ್ತು ಬದಲಾಗಿ ಕಾಣ್ತದೆ ಅಂತ ಹೇಳ್ತಾರೆ.
ಅದೇ ರೀತಿ ನಮ್ಮ BASAVANNA ನವರು ಹೇಳ್ತಾರೆ, ಲೋಕದ ಡೊಂಕು ನೀವೇಕೆ ತಿದ್ದುವಿರಿ, ನಿಮ್ಮ ಮನವು ಸಂತೈಸಿಕೊಳ್ಳಿ, ನಿಮ್ಮ ತನುವು ಸಂತೈಸಿಕೊಳ್ಳಿ, ನೆರೆಮನೆಯ ದುಃಖಕ್ಕೆ ಅಳುವರ ಮೆಚ್ಚ ನಮ್ಮ ಕೂಡಲ ಸಂಗಮ ದೇವ ಅಂತ. ಸೊ ಹೀಗೆ ನಾವು ಮತ್ತೊಬ್ಬರ ಕಡೆ ಬಟ್ಟು ಮಾಡಿ ತೋರಿಸೋಕ್ಕಿಂತ ಮುಂಚೆ ನಾವೇ ಆ ಕೆಲಸ ಕಾರ್ಯಗಳನ್ನು ಮಾಡಿದ್ದೇ ಆದರೆ ಬಹುಶಃ ಅದು ಮಾದರಿ ಆಗುತ್ತೆ, ಪರಿಣಾಮಕಾರಿಯಾಗುತ್ತೆ ಮತ್ತು ನಮ್ಮೆಲ್ಲರಿಗೂ ಮುಟ್ಟುತ್ತೆ. ಬಂಧುಗಳೇ, ಅಂತಹ ಒಂದು ಅದ್ಭುತ ಪ್ರಜಾಪ್ರಭುತ್ವದ ಕಲ್ಪನೆ ಇಂದು ವಿಶ್ವದಾದ್ಯಂತ ಅಭಿವೃದ್ಧಿಗೆ ಮನೆ ಮಾತಾಗಿರುವುದು ಈ ದೇಶದ, ಈ ನಾಡಿನ, ಈ ಜಿಲ್ಲೆಯ ಬಸವ ಕಲ್ಯಾಣ ಮಣ್ಣಿನಲ್ಲಿ ಹುಟ್ಟಿರುವುದು ನಮ್ಮೆಲ್ಲರ ಹೆಮ್ಮೆಯ ವಿಷಯ.